ಮತ್ತು ಶುಭ ಕಾರ್ಯಗಳ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ ಏಕೆಂದ್ರೆ ಶಾಂತಿನಾಥ ಹೋಲ್ಸೇಲ್ ಬಜಾರ್ ಕೊನ್ನೂರು ಬಟ್ಟೆ ಅಂಗಡಿಯಲ್ಲಿ ದೀಪಾವಳಿಗೆ ಅತಿ ಕಡಿಮೆ ದರದಲ್ಲಿ ಎಲ್ಲಾ ತರಹದ ಗುಣಮಟ್ಟದ ರೆಡಿಮೇಡ್ ಬಟ್ಟೆಗಳು ವಿವಿಧ ವೆರೈಟಿಗಳ ಸಾರಿಗಳು ಗಾರ್ಮೆಂಟ್ಸ್ ಗಳ ಮಾರಾಟ ಮಾಡುತ್ತಿದ್ದಾರೆ ಮತ್ತೆ ತಡ ಇಂದೇ ಭೇಟಿ ಕುಡಿ ಬಟ್ಟೆ ಖರೀದಿಸಿ ಭಾರಿ ಗಿಫ್ಟ್ ಪಡೆಯಿರಿ ಶಾಫರ್ ದೀಪಾವಳಿಗೆ ಮಾತ್ರ

ಮತ್ತು ಜನ ಮರೆತು ಅದೇ ಜಾನಾಟ ಟಿಪ್ಪಾಣಿ ನೀವು ಆಮೇಲೆ ಎಷ್ಟೇ ಹಿಂದಿನ ಮಾಡ್ತಿದೆ ಆ ದಿನ ಅಂದ್ರೆ ಯಾಕೆ ದಿನ ಅಭಿಪ್ರಾಯ ಓಡಾಡ್ತಾರೆ ಅಂದಾಗ ಏನೆಲ್ಲ ರೂಪಾಯಿ ಕಲಾಪ ಯಾಕಂದ್ರೆ ಮತ್ತೊಮ್ಮೆ ಆ ದೇಶ ನಾನು ಇಷ್ಟ ಹೋಗಿನ ಹೋಗಿದ್ದೀನಿ ಅವತ್ತಲ್ಲಿ ಹೋಗುತ್ತೆ ದಾನಿ ತಾಯಿ ಹೋಗೋದಿರುವಂತ ಕೇಳಿ ಹಾನಿ ಮಾಡಿದ್ರೆ ಏನಾದ್ರೂ ಆಸ್ತಿ ಅಂದ್ರೆ ಅದಕ್ಕೆ ಸಾಲು ಮಾಡಿ ಹೊಟ್ಟಾಗಿ ಮಾಡಿ ಒಂದು ಸೀಟ್ ಒಂದು ಬರ್ತಿತ್ತು ಗಡಿ ಶೀಪ್ ಹತ್ರ ಮೂರು ಬಂದರು ಇವು ಬಂದರೂ ನಾವು ಇವಳು ಬಂದ ನಾವು ಅಧ್ಯಕ್ಷ ಉಪಾಧ್ಯಕ್ಷ ಉಪಾದ್ಯಾಸ ಆಗ್ತಿದ್ದು ಯಾರ್ಯಾರು ಎರಡು ಸೀಟ್ ಎತ್ಕೊಂಡ್ ಬರ್ತಿದ್ರು ಅವ್ರಿಗೆ ನಾವು ಅಧ್ಯಕ್ಷ ಕೊಡುವಂತ ಪರಿಸ್ಥಿತಿ ಯಾಕಂದ್ರೆ ಬೇರೆ ಹಾನಿ ಆದರೆ ಬೇಕಲ್ಲ ಅವ್ರಿಗೆ ಕೊಟ್ಟಿದ್ರು ಅವ್ರಿಗೆ ದೈಹನ್ ಬಿಟ್ಟಿದ್ರು ಅದಕ್ಕೆ ಈ ಎಲ್ಲ ಇಡೀ ಗ್ರಾಮದಲ್ಲಿ ಆಶೀರ್ವಾದ ಬಹುಮತ ಮಾಡಬೇಕಾದ್ರೆ ಬಹಳ ಹಠಾಗವಾಗಿ ಹೋರಾಟ ಮಾಡಿದ್ದಾರೆ ಎಲ್ಲರೂ ಆಶೀರ್ವಾದದಿಂದ ಇವತ್ತು ಸಂಪೂರ್ಣ ಮಾಡ ಬಹುಮತ ಮಾಡೋದು ಅತ್ಯಂತ ತಿಪ್ಪದೇ ತಪ್ಪೇ ಬಗ್ಗೆ ನಷ್ಟ ಆಗುವಂತ ಅವಕಾಶ ಜೀವನ ಮಾಡ್ಕೊಟ್ಟ ಅಭಿಪ್ರಾಯ ನಂತರ ಅದಕ್ಕೆ ನಾವು ಎಲ್ಲ ಕೂಡ ಎಲ್ಲರ ಜಿಲ್ಲ ಬ್ಯಾಂಕ್ಗಳಲ್ಲಿ ಸರಿಯಾದ ಕತೆ ನಡೀತಾರೆ ಅವರು ಎಲೆಕ್ಷನ್ ಅಪಪ್ರಚಾರ ಮಾಡಲ್ಲ ನಾವು ಮಾಡಲ್ಲ ಅದನ್ನೆಲ್ಲ ಗಡ್ಕೊಳ್ತಾರೆ ಬಹಳ ಇದೆ ಅವರ ಹೇಳಿ ಅವ್ರು ಮಾಡಿ ಬಿಟ್ಟಾರು ಈ ಕಡೆ ಒಂದ್ ಜಾಗ ನಾವು ಹಾಕಿ ಕೆಲಸ ಮಾಡಿದಾಗ ಅಂತ ಹೇಳಿದ್ರೆ ಜಾಗ ತಪ್ಪು ಮಾಡಿದ್ರೆ ಅನ್ನೋ ಜನ ಬರೀ ಅದೇ ಎಲ್ಲ ಜನ ಇನ್ನೂ ಕಲಾಘಟ್ಟದ ಬಹುಮತಪಟ್ಟರು ಆದಷ್ಟು ಜೈನ ಅಧ್ಯಕ್ಷರು ಉಪಾಧ್ಯಕ್ಷರು ಎರಡು ಆಯ್ಕೆ ಮಾಡಿಕೊಂಡು ಮುಂದಿದ್ದೀನಿ ಬ್ಯಾಂಕ್ ಅತಿ ಉತ್ತಮವಾಗಿ ನಡೀಬೇಕು ಈ ಭಾಗದಲ್ಲಿ ಎಲ್ಲ ಜಿಲ್ಲೆಗಳಿಂದ ರೈತರಿಗೆ ಅನುಕೂಲ ಆಗುತ್ತೆ ಅನುಕೂಲ ಬಹಳ ಪ್ರಾಮಾಣಿಕ ದೇವಸ್ಥೆ ಆಗಿ ಬಹಳ ಅವಕ್ಕೆ ಚಲೋ ಬ್ಯಾಂಕ್ ಮೆನಿಸ್ಟರ್ ಕಡಿದ್ರೆ ಜೋಗಿರಿ ಅನ್ಕೊಂಡ್ ಬಿಟ್ಟರೆ ಅದನ್ನು ದೇವರ ಎಲ್ಲ ಚಲೋ ನಮಗೂ ದೇವರು ಸುದ್ದಿ ಕೊಡ್ತಾರೆ ನಮಗೂ ಕಷ್ಟ ಇವರು ಎತ್ತ ಬುದ್ಧಿ ಕೊಟ್ಟಿಲ್ಲ ನಮ್ಮ ಊರು ವ್ಯವಹಾರ ಮಾಡಬೇಕು ಬ್ಯಾಂಕ್ ಹೆಂಗ್ ಕಟ್ಬೇಕು ಜನರ ಜೊತೆ ಜನ ಇರಬೇಕಾನು ದೇವ್ರನ್ನ ವೃದ್ಧಿ ಕೊಟ್ಟನು ಯಾವ ಸಮಾಜಕ್ಕೂ ಅನ್ಯಾಯ ಆಗ್ಲಾಗ ಬ್ಯಾಂಕ್ ನಡೆಸೋದು ಎಲ್ಲ ಹೋಗ್ತೀವಿ ಅದಕ್ಕೆ ವಿಶೇಷವಾಗಿ ಯಾಕಂದ್ರೆ ಚುನಾವಣೆ ಚುನಾವಣೆ ಬದಲನೇ ಎಲ್ಲರೂ ನಮ್ಮ ನೆಚ್ಚಿನ ಜನಕ್ಕೂ ಬುದ್ಧಿ ಮಕ್ಕಳಿಗೂ ಇವರನ್ನೆಲ್ಲ ಎಲೆಕ್ಷನ್ ಬದಲ ಇಲ್ಲ ಪ್ರತಿ ಸಲ ನಮ್ಮ ಆ ನಮ್ಮ ಸಮಾಜದಲ್ಲಿ ಅರೇಕ್ಷಕರು ಈ ಸಲಹಾ ಅದಿಲ್ಲ ಅದನ್ನು ನಮಗೆ ಅವಕಾಶವನ್ನು ಕೊಡಬೇಕಾಗ್ತದೆ ಅವಾಗ ನಾನು ಹೇಳಿದ್ದೀನಿ ಸತೀಶ್ ಅವರು ಹೇಳಾಕಿದವರು ಮೂರು ನಾಲ್ಕು ಅಪಸ್ಮಾತ್ರೆ ಯಾವುದಾದ್ರೂ ಚುನಾವಣೆ ಮಾಡಬೇಕಾದ್ರೆ ಹಂಗ ಚುನಾವಣೆ ಮುಖಬೇಕಾದ್ರೆ ಮಾಮನಿ ಮುಖಾಂತರ ಅಪಕ್ಷ ನಾಮಿನಿ ಮುಖಾಂತರ ಅವಕಾಶ ಮಾಡುವ ನಾವು ಎಲ್ಲ ಮಾಡ್ಕೊಟ್ಟಿದ್ವಿ ಅದಕ್ಕೆ ಎಲ್ಲ ನಮ್ಮ ಐದು ಸೀಟ್ ಇರುವಂತ ಸೀಟ್ ಮೊದಲೆಲ್ಲಾದ್ರೆ ಐದು ಜನ ನಮ್ಮ ಆ ಸೀಟ್ ಕಡಿಮೆ ಮಾಡಬೇಕು ನಷ್ಟ ಬರೋಕ್ಕೆ ಹಿಂದಿನ ಮೀಟಿಂಗ್ ಆ ಸೀಟ್ ರದ್ದು ಮಾಡಿ ಮತ್ತೆ ನಮ್ಮ ಸೀಟ್ ಕಡಿಮೆ ಮಾಡಬೇಕು ಮಾಡಿದ ಅದು ಇರೋದಕ್ಕ ನಿಮ್ಮ ಸೀಟ್ ಕಡಿಮೆ ಆಗಿರೋದು ನಮ್ಮ ಹೆಚ್ಚಾದ ಸೀಟ್ ಅವರೇ ಅನ್ಕೊಂಡಿದ್ರೆ ಆಗಿಲ್ಲ ಅದಕ್ಕೆ ನಾವೆಲ್ಲರೂ ಯಾಕಂದ್ರೆ ಅಧ್ಯಕ್ಷ ಬ್ಯಾಂಕ್ ಬೆಳಗಾವಿ ಪ್ರತಿನಿಧಿ ಬೆಂಗಳೂರು ಕಳಿಸ್ತು ಡೈರೆಕ್ಟ್ ಅಫೆಕ್ಟ್ ಆಗ್ಬೇಕು ಅಲ್ಲಿಂದ ನಮಗೆ ಏನು ಮಾಡ್ತಾ ಬರ್ತಾರೆ ಯಾರು ಸರಿ ಕೊಟ್ಟಾರಲ್ಲ ಅವ್ರು ಯಾರಂತ ನೋಡೋ ಡೈರೆಕ್ಟ್ ಆಗ್ತಾರೆ ಅದಕ್ಕೆ ನಾವೆಲ್ಲ ಚರ್ಚೆ ಮಾಡಿದಾಗ ಹೆಚ್ಚುವರಿ ನಮ್ಮ ಪ್ರಮಾಣ ಪ್ರತಿ ದಾಸಿದ್ವಿ ಬಟ್ ಅಫೆಕ್ಟ್ ಆಗಿದೆ ವಾಪಸ್ ಬೆಳಗಾವಿ ಬೀಸ್ ನಂಗೆ ಒಬ್ಬರು ಡೈರೆಕ್ಟನ್ನು ತಲು ಅದು ಬೆಳಗಾವಿಗೆಲ್ಲ ಹಾಳಮದ ಸಮಾಧಾನ ತಲುಪು ಅಂತ ಚರ್ಚಿಟ್ಟು ಅನ್ಯಾಯ ಭಾವನೆಲ್ಲ ಚರ್ಚೆ ಮಾಡ್ತಾರೆ ಅವರು ನಾವು ಅದರಲ್ಲಿ ಘೋಷಿತವಾಗಿ ಸಮಾಜದಲ್ಲಿ ಮತ್ತೆ ವಿಶೇಷ ಸಂಘಟನೆ ಸಂಘಟ ಸಂಘಟಿಕಾರಕ್ಕೆಲ್ಲ ನಾನು ಪ್ರತಿಯಿಂದ ಎಲ್ಲರೂ ಸಂಗತಿ ಎಲ್ಲ ನಾಲ್ಕು ತೊಂಬತ್ತೇಳ ಸಹ ನಮ್ಮ ದೇವರು ಉಡಾಡೋ ಎಲ್ಲ ನಾವು ಅದಕ್ಕೆ ಈಗ ನಾವು ಬಂದಾಗ ಎಲ್ಲ ಚಾಲಮಾನದ ಅಭಿಮಾನಿ ಅವ್ರು ಮಾತಾಡೋದು ಕರ್ನಾಟಕವ್ರು ಮಾತಾಡೋದು ಪ್ರಯತ್ನ ಅರ್ಭಾಗ್ಯ ನಮ್ಮ ಕ್ಷೇತ್ರ ಕುಳಿತದ ನಾನು ಎಲ್ಲ ಕೂಡ ಚರ್ಚೆ ಮಾಡ ಎಲ್ಲ ಕೂಡ ಒಂದು ಚಿಂತಾ ಮನೆ ಅನುಕೂಲ ಆಗುತ್ತೆ ಖಂಡಿತವಾಗಿ ನಾವು ಹದಾರು ಕೂಡ ಮುಂಜಾನೆ ನನ್ನ ಸುಧಾರಕ್ಕೆ ಉಪಕರಣ ಯಾವತ್ತೂ ಮಾಡಿಲ್ಲ ಮುಂದಿನ ದಿನ ಮಾಲ್ಲರೂ ಕೂಡ ಇನ್ನೊಂದು ಹೆಚ್ಚಿನ ಸಂಗಮ ಮಾಡಿ ಎಷ್ಟು ಕೆಲಸ ಮಾಡಿರುವಂತಹ ರೈತರಿಗೆ ಸಾಮಾನ್ಯವಾಗಿ ಇನ್ನೊಬ್ರು ಸೇವೆ ಕೆಲಸ ಮಾಡೋಣ ಅದಕ್ಕೆ ವಿಶೇಷವಾಗಿ ನಮ್ಮ ಆರ್ಮದ ಸಮಾಜ ಮಾಡಿ ಗೌರವ ಪಡುತ್ತೆ ಮತ್ತೊಂದರ ತಮಗೆಲ್ಲ ಅನಂತ